ಅದನ್ನು ಇಲ್ಲದೆ ಏನು ಇಲ್ದೇ ಇಷ್ಟೆಲ್ಲ ಡೆಕೋರೇಷನ್ ಮಾಡಿಕೊಂಡು ಚಿಕ್ಕದಾಗಿ ಒಂದು ಗಣಪತಿ ಕುಂಡ್ರಿಸ್ಕೊಂಡು ಇಷ್ಟೆಲ್ಲ ಮಾಡಿದಿರಲ್ಲ, ಅಲ್ಲಿ ಚಿಕ್ಕದಾಗಿ ಗಣಪತಿ ಕುಂಡ್ರಿಸ್ಕೊಂಡು ಇಷ್ಟೆಲ್ಲ ಮಾಡಿದಿರಲ್ಲ, ನಿಮಗೆ ಈಗ ಏನು ಅನ್ನಿಸ್ತೈತೆ ಇದ್ರ ಬಗ್ಗೆ?
ನಮ್ಗೆ ತುಂಬಾ ಸಂತೋಷ, ಜಾಲಿ
ಯಾವ ರೀತಿ ಅನ್ನಿಸ್ತೈತೆ? ಹಾಂ,
ಜಾಲಿ ಜಾಲಿ. ಇನ್ನೊಂದ್ಸಲ ಇನ್ನೊಂದ್ಸಲ ಈ ಚಾನ್ಸ್ ಸಿಗಲ್ಲ ಅಂತ ಅರ್ಥ. ಸಹಾಯ ಮಾಡೋದೆಲ್ಲ ತುಂಬಾ ಖುಷಿ ಆಯ್ತದೆ.
ಯಾರ್ಯಾರೆಲ್ಲ ಸಹಾಯ ಮಾಡಿದ್ರು? ಎಷ್ಟು ಜನ ಸಹಾಯ ಮಾಡವ್ರೆ?
ಸೀನಣ್ಣ ಅವರೆಲ್ಲ ಸಹಾಯ ಮಾಡಿದ್ರು.
ಹಾಂ
ನಮ್ಮೂರವರೆಲ್ಲ ಸಹಾಯ ಮಾಡವ್ರೆ.
ಹಾಂ
ಅದಕ್ಕೆ ನಮ್ಗೆ ತುಂಬಾ ಖುಷಿ ಆಯ್ತದೆ.
ನನ್ ಕಡೆಯಿಂದ ಅವ್ರಿಗೆಲ್ಲ Thanks.
ಹಾಂ.
Thanks ಅಲ್ಲೇ thanks.
ಆಮೇಲಿಂದ ಇದು DJ ಗೀಜೆ ಕರೆಸ್ಬೇಕು ಅಂತ ನಿಮ್ಮಲ್ಲಿ ಏನು ಅನಿಸ್ಲಿಲ್ವಾ?
ಅಣ್ಣ
ಏನು ಎತ್ತ?
ನಾವೇನ್ ಗೊತ್ತಾ, ಡಿಜೆ ಕರ್ಸೋದು ಒಂದೇ, ಈ ನಮ್ಮ ಸ್ಪೀಕರ್ ಹಾಕ ಕುಣಿಯೋದು ಒಂದೇ. ಕೇಳು, ಜಾಲಿ ಅಂದ್ಮೇಲೆ ಜಾಲಿನೇ.
ಆಮೇಲಿಂದ ಇದು ಇನ್ನೊಂದು, ಇಷ್ಟೊಂದು ನೀಟಾಗಿ ಎಲ್ಲ ಡೆಕೋರೇಷನ್ ಮಾಡಬೇಕು ಅಂತ ಅಂದ್ಬಿಟ್ಟು ನಿಮಗೆಲ್ಲ ಇಷ್ಟು ಚಿಕ್ಕ ಏಜ್ಗೆ ಬಂದೈತಲ್ಲ, ದೊಡ್ಡವರಾದ್ಮೇಲೆ ಯಾವ ರೀತಿ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಅನ್ನಿಸ್ಕ?
ಹೆಂಗಿರ್ಬೇಕಂದ್ರೆ ಗ್ರ್ಯಾಂಡ್ ಆಗಿರ್ಬೇಕು. ಅದ್ ಏನಾರ ಆಗೋಲಿ, ತರ್ಸ್ಬೇಕು, ಮಾಡ್ಬೇಕು. ನಾವ್ ಗಣಪತಿ ಮಾಡ್ತೀವಲ್ವಾ, ವಿಸರ್ಜನೆ ಮಾಡುವಾಗ ಗ್ರ್ಯಾಂಡ್ ಆಗಿ ಮಾಡ್ತೀವಿ.
ಹಾಂ, ಇನ್ನು ಪ್ರತಿ ವರ್ಷನೂ 2025, ಈಗ 2025, 25, 25, 26.
29ರವರೆಗ ಮಾಡಮ್ಮ.
ಆದರೆ ನೀವು ಎಷ್ಟು ವರ್ಷ ಗಂಟ್ಲು ಈ ಥರ ನಡೆಸ್ಕೊಂಡು ಹೋಯ್ತೀರಿ ಅಂತ ಭರವಸೆ ಕೊಡ್ತೀರಿ ನಿಮ್ಮ ಕೈಲಿ?
ನಮ್ ಕೈಲಿ ಎಷ್ಟಾಯ್ತದ ಅಷ್ಟು ವರ್ಷನೂ ಕೊಡ್ತೀವಿ.
ಹಾಂ,
ಎಷ್ಟು ವರ್ಷ ಆಯ್ತದ ಅಷ್ಟು ವರ್ಷನೂ ಕೊಡ್ತೀವಿ.
ನಿಮ್ಮ ಕೈಲಿ ಎಷ್ಟು ವರ್ಷ ಆಯ್ತದ ಅಷ್ಟು ವರ್ಷ.
ಅಣ್ಣ ಅಲ್ಲಿ, ಅಣ್ಣ ಅಲ್ಲಿ, ಅಣ್ಣ ನಿಮ್ ಶಿಷ್ಯ.
ಮತ್ತೆ ಒಂದ್ಸಲ ಗಣಪತಿಗೆ ಕೂಗಾಕ್ಬಿಡಪ್ಪ.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ.
ಈಗ ಹೆಚ್ಚು ಕಮ್ಮಿ ನಿಮ್ಮ ಗುಂಪಲ್ಲಿ ಎಷ್ಟು ಜನ ಹುಡುಗರು ಇದ್ದೀರಿ, ನಿಮ್ಮ ಏಜವರು?
20.
ಒಂದ್ 30-40 ಜನದ ಗಂಟನೂ ಅವ್ರೆ.
ಹಾಂ,
ಇಲ್ಲ ಇಲ್ಲ, ಅಷ್ಟೊಂದೇನಿಲ್ಲ, 15ರಷ್ಟು ಇದ್ದಾರೆ. 15, 15 ಅಷ್ಟೇ.
ಆದರೆ ಇವತ್ತು ಗಣಪತಿ ಬಿಟ್ಬಿಟ್ಟು ಹೋಯ್ತಾ ಇದ್ದೀರಿ, ನಿಮ್ಗೆ ಏನು ಅನ್ನಿಸ್ತೈತೆ ಇವತ್ತು?
ಬೇಜಾರು ಆಯ್ತಾ ಇದೆ, ಆಮೇಲೆ ಜಾಲಿನೂ ಅನ್ಸ್ತೈತೆ, ಜಾಲಿನೂ ಅನ್ಸ್ತೈತೆ.
ಜಾಲಿನೂ ಅನ್ನಿಸ್ತೈತೆ. ಓ ಸರಿ,
ಖುಷಿನೂ ಆಯ್ತದೆ, ಬೇಜಾರು ಆಯ್ತದೆ.
ಹೌದಾ?
ಬೇಗ ತಿನ್ರಲ್ಲ, ಪೂಜೆ ಮಾಡ್ಬೇಕು, ಪೂಜೆ ಮಾಡ್ಬೇಕು, ಬೇಗ ತಿನ್ಕೊಳ್ಳಿ ಹೋಗಮ್ಮ.
ಮತ್ತೆ ಇನ್ನೊಂದ್ಸಲ ಕೂಗಾಕಪ್ಪ.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ. ಅವನು ಅಟ್ಟ ನೋಡು, ಅವ್ನ್ ಕೂತಿರೋ ಸ್ಟೈಲ್ ನೋಡು, ಅವ್ನ್ ಸೊಂಟ ನೋಡು, ಅವ್ನ್ ದಂತ ನೋಡು, ಅವ್ನ್ ಇಲಿ ನೋಡು, ನನ್ ಕಣ್ಣು ನೋಡಿ.